ರಾಕ್ಷಸರ ಬಾಯಲ್ಲಿ ಇದು ಭಗವದ್ಗೀತೆ ಹೇಳಿದಂಗೆ ಆಗ್ಲಾದೈತಿ. ನಾನು ಮಾತಾಡುವಂಥ ಅವ್ರ ಮೇಲೆ ಮಾಡುವಂಥ ಆರೋಪಗಳನ್ನ ಅವ್ರು ನನ್ನ ಮೇಲೆ ಮಾಡಲಾರ. ಇದೆಲ್ಲ ಮಾಡಿದ್ದು ಈ ಮತಕ್ಷೇತ್ರ ಹಾಳು ಮಾಡಿ, ಮತಕ್ಷೇತ್ರನ ಹಾಳು ಮಾಡಿದೆಲ್ಲ ಅವರು. ಒಂದು ರಾಜಕೀಯ ಗಂಧನೂ ಗೊತ್ತಿಲ್ಲ. ಈ 35 ಡಿಸೆಂಬರ್ದಲ್ಲಿ ನಾನು ಬಸವೇಶ್ವರ ಯಾದಗಿರಿ ಪ್ರಾರಂಭ ಮಾಡ್ತೀನಿ. 1940ರಲ್ಲಿ ಸ್ವತಂತ್ರ ಸಿಕ್ತು. ಮೊನ್ನೆ ಚುನಾವಣೆ ಸಂದರ್ಭದಲ್ಲಿ ನೀವೆಲ್ಲ ಟಿವಿದವ್ರು ಇದ್ದೀರಿ, ಅದ್ರಾಗೆಲ್ಲ ನೀವೇ ಬಿಂಬಿಸಿದ್ದದು. 50 ಲಕ್ಷ ಲೀಡ್ಲಿ ನಾನು ಈ ಸಲ ಚುನಾವಣೆ ಗೆಲ್ತೀನಿ ಅಂತೇಳಿ ಕಾಗವಾಡದಲ್ಲಿ ಹೇಳಿದ್ದು. ಇವ್ರಿಗೆ ಬುದ್ಧಿ ಎಷ್ಟೈತೆ ಅನ್ನೋದು ನೀವೇ ಅರ್ಥ ಮಾಡ್ಕೋಬೇಕು. ಮೊನ್ನಿನ ಸತ್ಯಾಗ್ರಹಕ್ಕ ಏನಾದರೂ ವಿಷಯ ಬೇಕಲ್ಲ, ಯಾವುದೂ ವಿಷಯ ಇಲ್ಲದನ್ನ ಸತ್ಯಾಗ್ರಹ ಮಾಡೋದು ಇವರಿಗೆ ಎಷ್ಟು ಕೆಳಮಟ್ಟಕ್ಕೆ. ಇವರ ಚಾರಿತ್ರ್ಯಹೀನವನ್ನ ತಮ್ಮ ತಾವೇ ಪ್ರಶ್ನೆ ಮಾಡ್ಕೋಬೇಕು. ಇವತ್ತು ಅಲ್ಲಿ ನನ್ನ ಮೇಲೆ ಅವರು ಕೆಲವು ಮಹಾದೇವ್ ಕೋರೆ, ಅವ್ನು ಸತ್ಯಪ್ಪನ ಯಾರು ಬಾಗೇನವರ, ಇವರೆಲ್ಲ ಏನೇನೋ ಮಾತಾಡಲ್ಲ, ಅದಕ್ಕೊಂದು ಏನಾದ್ರು ಆಧಾರ ಏನಾದರೂ ಬೇಕಲ್ಲ. ಇವರು ಮಹಾದೇವ್ ಕೋರೆ ಪಂಚಾಯತನ್ನ ಲೂಟಿ ಮಾಡಿದನು, ಇವನು ಎಷ್ಟು ಮನೆಯೊಳಗ ದುಡ್ಡು ತಿಂದನು, ಇವಂದು ಎಲ್ಲ ನಾನು ಇವನ ಚಾರಿತ್ರ್ಯಹೀನ ಪೈಲೆ ಇವನ ಚಾರಿತ್ರ್ಯ ಬಗ್ಗೆ ಮಾತಾಡಲಿ. ಅದಕ್ಕಾಗಿ ಇವತ್ತು ಶ್ರೀಮಂತ್ ಪಾಟೀಲ್ರಿಗೆ ಒಂದು ಪ್ರಶ್ನೆ ಕೇಳ್ತೀನಿ ನಾನು. ನೀವು ನಿಮ್ಮ ಕಾಲದಲ್ಲಿ ಆದಂಥ ಎಷ್ಟು PAಗಳಿಂದ ಅಧಿಕಾರಿಗಳಿಗೆ ತೊಂದರೆ ಆಗ್ತಿತ್ತು, ಎಷ್ಟು ಕಾಂಟ್ರಾಕ್ಟರ್ಗೆ ನೀವೆಲ್ಲ ಅವರಿಗೆ ಮಾನಸಿಕ ಹಿಂಸೆಗಳನ್ನು ಕೊಟ್ರಿ. ಮಂಗಸೂಳಿ ಮತ್ತು ಮಧುಬಾವಿ ಕಾಲುವೆಯಲ್ಲಿ ನೀವು ಈಗ ಕುಡಿಸಿದ ನೀರು ಬಿಡ್ತಾ ಇದ್ದೀರಿ. ಇವತ್ತೆಲ್ಲ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ನೀವು ಏನು ಭಾಳ ಹರಿಶ್ಚಂದ್ರ ನಿಮ್ಮ ಮನ್ಯಾಗ ಹುಟ್ಟಿದಾಗ ಮಾತಾಡ್ತಾ ಇದ್ದೀರಿ. ಇದ್ರ ಬಗ್ಗೆ ನಾನು ಬೇಕಾದ್ರೆ ನಾನು ಇದನ್ನು ಚಾಲೆಂಜ್ ಮಾಡ್ಲಿಕ್ಕೆ ರೆಡಿ ಇದ್ದೀನಿ. ಒಂದು ವೇದಿಕೆಯನ್ನ ಮೇಲೆ ಇಬ್ಬರು ಕೂಡಿಸಿ ಎಲ್ಲ ಪ್ರಚಾರ ಮಾಧ್ಯಮದವರು, TV ಮಾಧ್ಯಮದವರು, ಎಲೆಕ್ಟ್ರಿಕ್ ಮೀಡಿಯಾದವ್ರನ್ನ ಕರೆಸಿ ಅಲ್ಲಿ ಏನು ಉತ್ತರ ಕೊಡ್ತಾರೋ ಅದು ನಾನು ಉತ್ತರ ಕೊಡ್ಲಿಕ್ಕೆ ರೆಡಿ ಇದ್ದೀನಿ. ನೀನು ಅವ್ರು ಕೇಳಿದ ಉತ್ತರ ಕೊಡು, ನಾನು ಕೇಳಿದಕ್ಕೆ ನೀನು ಉತ್ತರ ಕೊಡು, ನೀನು ಕೇಳಿದಕ್ಕೆ ನಾನು ಉತ್ತರ ಕೊಡ್ತೀನಿ. ಅವಾಗ ನೀನೊಬ್ಬ ನಿಜವಾದ ನಾಯಕನ ಅನ್ಸ್ಕೋತಿ. ಆದರೆ ಸುಳ್ಳು ಸುಳ್ಳು ಯಾವಾದೊಂದು ಅಪರಾಧ ಮಾಡಿ ನೀನು ದೊಡ್ಡವನಾಗ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ರಮೇಶ್ ಜಾರಕಿಹೊಳಿ ಅವರು ಬಂದು ನಮ್ಮನ್ನ ಮಾಜಿ ಮಾಡ್ತೇನೆ ಅಂತ ಹೇಳಿದ್ರು. ಮಾಜಿನೂ ಆಗಿದೆವು, ಹಾಲಿನೂ ಆಗಿದೆವು ನಾವು. ಇನ್ನು ಮಾತ್ರ ಶ್ರೀಮಂತ ಪಾಟೀಲ್ ಎಂದೂ ಹಾಲಿ ಆಗ್ಲಿಕ್ಕೆ ಬಿಡೋದಲ್ಲ. ಅವನು ಯಾವಾಗಲೂ ಇನ್ನು ಸಾಯೋ ಮಠ ಅವ ಮಾಜಿನೇ ಇರೋವನು. ಅಷ್ಟು ವ್ಯವಸ್ಥೆ ನಾವೀಗ ಮಾಡ್ಕೊಂಡಿದ್ದೀವಿ, ಅದು ಮಾಡ್ತೀವಿ. ಇವನು ಮುಂದೆ MLA ಆಗ್ಲಿಕ್ಕೆ ಬಿಡೋದಲ್ಲ. ಇದು ರಮೇಶ್ ಕತ್ತಿಗೆ ತಿಳಿಸಿ ಹೇಳಲಿಕ್ಕೆ ಬಯಸ್ತೀನಿ.
ಅಥಣಿ, ಕಾಗವಾಡ ಮತ್ತು ಕುಡಚಿ ಮುಂದಿನ ಸಲ ನಾವು ಬಿಜೆಪಿ ತಗೋತೀವಿ ಅಂದ್ರೆ ಏನು ಹೇಳಿದಿರಲ್ಲ, ನಿಮ್ಮದ ಹಗಲ ಕನಸನ್ನು ಬಂದ್ ಮಾಡ್ರಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.